ಕಳೆದ ಚುನಾವಣೆಯಲ್ಲಿ ನಾನು ಆರು ಸಾವಿರ ಮತಗಳನ್ನು ಪಡೆದಿರುವುದನ್ನು ಪ್ರಸ್ತಾಪಿಸಿ ಇತರ ಪಕ್ಷದೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿರುವ ನಗರಸಭಾ ಅಧ್ಯಕ್ಷ ಸಮೀಉಲ್ಲಾ, ಶ್ರೀ ಜೇನುಕಲ್ ಬೆಟ್ಟವೇಕೆ, ಅವರ ಮಸೀದಿಗೆ ಹೋಗಿ ಪ್ರಮಾಣ ಮಾಡೋಣ ರುಜುವಾತು ಮಾಡಿದರೆ ಅರಸೀಕೆರೆಯನ್ನೇ ಬಿಡುವೆ, ಒಪ್ಪಂದ ಮಾಡಿಕೊಂಡಿದ್ದೇನೆ ಎಂದು ಶಾಸಕರನ್ನೇ ಕೇಳಲಿ ಎಂದು ಕರ್ನಾಟಕ ಹೆದ್ದಾರಿ ನಿಗಮದ ಮಾಜಿ ಅಧ್ಯಕ್ಷ ಜಿ ವಿ ಟಿ ಬಸವರಾಜ್ ಸವಾಲು ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನಗೆ ಟಿಕೆಟ್ ಘೋಷಣೆಯೂ ಸಹ ಚುನಾವಣೆ ಸಮೀಪಿಸಿದಾಗ. ಸಮಯದ ಕೊರತೆ ಮತ್ತು ಬೇರೊಬ್ಬ ವ್ಯಕ್ತಿ ಬಂದಿದ್ದರಿಂದ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿತ್ತು. ನಾನು ಆರು ಸಾವಿರ ಮತ ಗಳಿಸಿದ್ದನ್ನ ಸಮೀಉಲ್ಲಾ ಪ್ರಸ್ತಾಪಿಸಿದ್ದಾರೆ. ಅವರು ಒಂದೇ ಸಮುದಾಯದ ಏಳುನೂರು ಮತ ಇರುವ ವಾರ್ಡಿನಿಂದ ಗೆದ್ದು ಬರುತ್ತಿದ್ದಾರೆ. ಅವರು ಇಂತಹ ಚುನಾವಣೆಯಲ್ಲಿ ಸ್ಪರ್ಧಿಸಿ ಎಷ್ಟು ಮತ ಪಡೆಯುತ್ತಾರೆ ಎಂಬುದನ್ನು ತೋರಿಸಲಿ ಎಂದು ಬಸವರಾಜ್ ಅವರ ವಾರ್ಡಿನಲ್ಲಿ ಏಳುನೂರು ಮತಕ್ಕೆ ಒಂದು ವಾರ್ಡ್ ನಮ್ಮಲ್ಲಿ ಸಾವಿರದ ಐನೂರು ಮತಕ್ಕೆ ಒಂದು ವಾರ್ಡ್ ಈ ತಾರತಮ್ಯವೇಕೆ ಎಂದು ಸಹ ಅವರು ಪ್ರಶ್ನಿಸಿದರು. ನಾನು ಯಾವುದೇ ಆಮಿಷಕ್ಕೆ ಒಳಗಾಗುವ ವ್ಯಕ್ತಿಯಲ್ಲ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳನ್ನು ಎದುರಿಸಿದ್ದೇನೆ. ಗಂಜಿಗೆರೆಯಿಂದ ಅರಸೀಕೆರೆಯವರೆಗೂ ನನ್ನ ಬಗ್ಗೆ ಒಂದೇ ಒಂದು ನಿರ್ದಿಷ್ಟ ಆರೋಪವನ್ನು ಇವರು ರುಜು ರುಜುವಾತು ಪಡಿಸಿದರೆ ನಾನು ಅರಸೀಕೆರೆಯನ್ನೇ ಬಿಡುತ್ತೇನೆ. ಅಧಿಕಾರ ಸಿಕ್ಕ ಮೂರು ವರ್ಷಗಳ ಅವಧಿಯಲ್ಲಿ ಏಳ್ನೂರ ಅರವತ್ತೆರಡು ಕೋಟಿ ರುಗಳ ರಸ್ತೆ ಅಭಿವೃದ್ಧಿ ಮಾಡಿಸಿದ್ದೇನೆ. ತಾಲೂಕಿಗೆ ನಾನೂರು ಮನೆಗಳನ್ನು ಸಹ ತಂದಿದ್ದೇನೆ. ಶಾಸಕರಿಂದಾಗಿ ಅದನ್ನು ಈವರೆಗೂ ವಿತರಿಸಲಾಗಿಲ್ಲ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೆಚ್ಚು ಚಟುವಟಿಕೆ ಬೇಡ ಎಂಬ ಸಂದೇಶ ನನಗೆ ಬಂದಿತ್ತು. ಹಾಗಾಗಿ ನಾನು ತಟಸ್ಥನಾಗಬೇಕಾಯಿತು. ನನ್ನ ಇತಿಮಿತಿಯಲ್ಲಿ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಟ್ಟಿದ್ದೇನೆ. ಮೂರನೇ ವ್ಯಕ್ತಿಯಿಂದ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುತ್ತಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಗಾಜಿನ ಮನೆಯಲ್ಲಿ ಇದ್ದೀರಿ, ಎಚ್ಚರಿಕೆಯಿಂದ ಮಾತು ಎಚ್ಚರಿಕೆಯಿಂದ ಮಾತನಾಡಿ. ಒಂದೇ ಸಮುದಾಯದ ಮತ ಇರುವುದರಿಂದ ಗೆದ್ದು ಬರುತ್ತಿದ್ದೀರಿ. ಪೊಗಳೆ ಹೊಡೆಯಬೇಡಿ. ನಿಮ್ಮ ನಡವಳಿಕೆ ಎಲ್ಲರಿಗೂ ತಿಳಿದಿದೆ. ತಟ್ಟೆಯಲ್ಲಿ ಹೆಗಣ ಸತ್ತು ಬಿದ್ದಿದೆ. ರಾಜಕಾಲುವೆ ಚರಂಡಿಗಳನ್ನು ನುಂಗಿದ್ದೀರಿ. ನನ್ನ ಬಗ್ಗೆ ಒಂದು ಭ್ರಷ್ಟಾಚಾರ ತಿಳಿಸಿಕೊಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ಖಾತೆ ಮಾಡಿಕೊಡಲಾಗುವುದು ಎಂದು ಹೇಳಿದ್ದೀರಿ. ನಿಮ್ಮ ಬಿಸಿನೆಸ್ಗೆ ಇರಬೇಕು. ಈವರೆಗೆ ಏಕೆ ಮಾಡಿಕೊಡಲಿಲ್ಲ? ನಾನು ನಿಮ್ಮ ಹಾಗೆ ಕುಟುಂಬಗಳನ್ನು ಹಾಳು ಮಾಡುವುದಿಲ್ಲ. ನೀವು ಅಕ್ರಮಗಳ ಸರದಾರರು. ನಿಮ್ಮ ಅಕ್ರಮವನ್ನು ಜನ ಈಗ ತಿಳಿಸುತ್ತಿದ್ದಾರೆ. ಜೇನುಕಲ್ ಬೆಟ್ಟಕ್ಕೆ ಏಕೆ, ನಿಮ್ಮ ಮಸೀದಿಗೆ ಹೋಗೋಣ, ನಿಮ್ಮ ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಎಂದು ಬಸವರಾಜ್ ಪುನರುಚ್ಚರಿಸಿದರು.
ಈ ಸಂದರ್ಭದಲ್ಲಿ ಬಿಜೆಪಿ ನಗರ ನೂತನ ಅಧ್ಯಕ್ಷ ಅವಿನಾಶ್ ನಾಯ್ಡು ಮತ್ತು ಗ್ರಾಮಾಂತರ ನೂತನ ಅಧ್ಯಕ್ಷ ವಕೀಲ ಸತೀಶ ಅವರುಗಳು ತಮ್ಮ ಅವಧಿಯಲ್ಲಿ ಪಕ್ಷದ ಸಂಘಟನೆ ಹಾಗೂ ಸಾರ್ವಜನಿಕ ಕುಂದುಕೊರತೆಗಳಿಗೆ ಸ್ಪಂದಿಸುವುದಾಗಿ ಭರವಸೆ ನೀಡಿದರು. ನ್ಯಾಯವಾದಿ ವಿರೂಪಾಕ್ಷಪ್ಪ, ಅಣ್ಣಾಯಕನಹಳ್ಳಿ ವಿಜಯಕುಮಾರ್ ಉಪಸ್ಥಿತರಿದ್ದರು. News bureau H D Sitaram, Arsikere.
ಹೋಗಿ ನಮ್ಮ ಪಕ್ಷವನ್ನು ಟಿಕೆಟ್ ಕೊಡಲಿಲ್ಲ ಅಂತೇಳಿ ಒಂದು ಆಪಾದನೆ ಮಾಡಿ ಅದಕ್ಕೆ ಅನುಕಂಪ ಗಿಟ್ಟಿಸ್ಕೊಂಡ್ರೊಳಗಡೆ ನನಗೆ ಟಿಕೆಟ್ ಕೊಟ್ಟಿದ್ದು ತುಂಬ ಕಡಿಮೆ ಅವಧಿ ಆಯಿತು. ನಾನು ಅದರ ನನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸ್ಕೊಂಡು ನಾನು ಬಿ ಜೆ ಪಿಗೆ ಗೌರವ ತರಬೇಕು ಅನ್ನೋ ದೃಷ್ಟಿಯಿಂದ ಪ್ರಾಮಾಣಿಕತೆಯಿಂದ ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡಿದೆ. ಆದರೆ ಈ ಸುಳ್ಳು ಅಪಪ್ರಚಾರಗಳು ಮತ್ತು ನಮ್ಮ ಪೂರ್ವ ತಯಾರಿ ಈ ಥರ ಇನ್ನಿತರ ಅನೇಕ ಕಾರಣಗಳಿಂದ ಬಿ ಜೆ ಪಿಗೆ ಅತಿ ಕಡಿಮೆ ಮತಗಳು ಬಂದವು. ಅವರು ಹೇಳಬೇಕು ಯಾವ ಪಕ್ಷದ ಜೊತೆಯಲ್ಲಿ ನಾನು ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ ಅನ್ನೋಂಥದ್ದು ಪ್ರಸ್ತಾಪ ಮಾಡಿದ್ದಾರೆ. ಯಾವ ಪಕ್ಷದ ಜೊತೆಲಿ ನಾನು ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ ತಿಳಿಸ್ಬೇಕು. ಅವ್ರು ಯಾವ ಪಕ್ಷದ ಜೊತೆಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ ಅನ್ನೋದು ತಿಳಿಸ್ಬೇಕು. ಹೊಂದಾಣಿಕೆ ಅನ್ನೋದು ರಾಜಕಾರಣದಲ್ಲಿ ಬೇಕಾದಷ್ಟು ಜನ ನಮ್ಮ ಸ್ನೇಹಿತರಿಗೂ ನನ್ನ ಜೊತೆಲಿ ಇರೋಂಥವ್ರಿಗೆ ಗೊತ್ತು. ಯಾವತ್ತೂ ನಾನು ಸಾರ್ವಜನಿಕ ಜೀವನದಲ್ಲಿ ನಿಷ್ಠೂರವಾದಿಯಾಗಿ ಕಟುವಾಗಿ ವರ್ತಿಸಿದ್ದೀನಿ ಬಿಟ್ಟರೆ ಯಾವತ್ತೂ ಸಹ ಯಾವುದೇ ಆಸೆಗೆ ಆಮಿಷಕ್ಕೆ ಬಿದ್ದು ಇನ್ನೊಬ್ಬರ ಜೊತೆಯಲ್ಲಿ ಇನ್ನೊಂದು ರಾಜಕೀಯ ಪಕ್ಷದ ಜೊತೆಯಲ್ಲಿ ಹೋಗೋಂಥದ್ದು, ಈ ಒಳ ಒಪ್ಪಂದ ಮಾಡ್ಕೊಳ್ಳೋಂಥ ನನ್ನ ಜೀವನದಲ್ಲೂ ನಾನು ಅಂತ ಯಾವುದೇ ಕೆಲಸವನ್ನು ಮಾಡಿಲ್ಲ, ಇವತ್ತು ಮಾಡಲ್ಲ, ಮುಂದೆ ಮಾಡಲ್ಲ. ಮತ್ತೊಂದು ವಿಚಾರವನ್ನು ಅವ್ರು ಹೇಳಿದ್ದಾರೆ, ಕೆ ಆರ್ ಡಿ ಸಿ ಎಲ್ನಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಏನು ಕೆಲಸ ಮಾಡಿಲ್ಲ, ಎ ಸಿ ಕಾರಲ್ಲಿ ಓಡಾಡ್ಕೊಂಡಿದ್ದು ಅಂತೇಳಿ. ನಮ್ಮ ಕೆಲವು ಪಕ್ಷದ ಕೆಲವು ಆಂತರಿಕವಾದಂಥ ಕೆಲವು ವಿಚಾರಗಳು ಅನಿವಾರ್ಯವಾಗಿ ನಾನು ಅದನ್ನು ನನ್ನ ಮನಸ್ಸಲ್ಲಿ ಒಂದು ವರ್ಷದಿಂದ ನನಗೂ ಸಹ ನೋವಿದೆ. ನಾನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಯಾವುದೇ ಚುನಾವಣೆ ನಿಂತ್ಕೊಂಡಾಗಲೂ ಸಹ ನಾನು ಸುಮ್ಮನೆ ಕಾಟಾಚಾರಕ್ಕೆ ನಿಂತ್ಕೊಂಡು ನಾಟಕ ಆಡ್ಕೊಂಡು ರಾಜಕಾರಣ ಮಾಡಿ ನನಗೆ ನನಗೆ ಅಭ್ಯಾಸ ಇಲ್ಲ. ನಾನು ಮನೆಯಲ್ಲಿ ಕೂತಿರ್ತೀನಿ ಬಿಟ್ಟರೆ ನಾನು ಏನಾದರೂ ಹೋರಾಟ ಮಾಡಬೇಕು ಅಂತಂದ್ರೆ ಸರಿಯಾದಾಗೆ ಹೋರಾಟ ಮಾಡೋದು. ಸುಮ್ಮನೆ ಹೋಗಿ ಎಲ್ಲೇ ಹೋದ್ರು ನಾನು ಹೋಗಲ್ಲ, ಹೋದ್ರು ನಾನು ನಾಟಕ ಆಡೋಂಥ ಕೆಲಸ ಯಾವತ್ತೂ ಮಾಡಿಲ್ಲ ನಾನು. ಆದರೆ ಆ ಚುನಾವಣೆಯಲ್ಲಿ ಆ ನೋವು ನನಗೇನು ಆರೂವರೆ ಸಾವಿರ ಓಟನ್ನ ಆಜುಬಾಜು ಏನು ಓಟ್ ಬಂತು, ಇದಕ್ಕೆ ನಾನು ಯಾವ ರೀತಿ ಕಾರಣ ಅನ್ನೋಂಥ ಪ್ರಶ್ನೆ ಇವತ್ತು ನನಗೆ ಕಾಡ್ತಾ ಇದೆ. ಯಾಕೆಂದರೆ ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಂಘ ಸಂಸ್ಥೆಗಳಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಇದ್ದಂಥವನು. ಇವತ್ತು ಸಹ ನನ್ನ ಮೇಲೆ ಯಾವುದೇ ಪೊಲೀಸ್ ಸ್ಟೇಷನ್ ಆಗ್ಬೋದು, ಎಲ್ಲೇ ಆಗ್ಬೋದು, ಒಂದೇ ಒಂದು ಸಣ್ಣ ಒಂದು ಕೇಸು ಸಹ ನನ್ನ ಮೇಲೆ ಇದುವರೆಗೂ ಎಲ್ಲೂ ಇಲ್ಲ. ನೀವೆಲ್ಲೇ ನೋಡಿ, ನಮ್ಮ ವ್ಯವಹಾರಿಕ ಸಂದರ್ಭದಲ್ಲಿರ್ಬೋದು, ರಾಜಕಾರಣ ಸಂದರ್ಭದಲ್ಲಿರ್ಬೋದು, ಎಲ್ಲರೂ ಯಾವ್ದಾದ್ರು ಒಂದು ಹಣಕಾಸಿನ ವ್ಯತ್ಯಾಸವನ್ನು ಮಾಡಿದಾನೆ, ಸಾರ್ವಜನಿಕವಾಗಿ ಎಲ್ಲೋ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ, ಇನ್ನೊಂದು ಮರ್ಯಾದೆ ಹೋಗೋ ತಲೆ ತಗ್ಸಂಥ ಕೆಲಸ ಯಾವುದೋ ಒಂದು ಮಾಡಿರೋಂಥದ್ದಿಲ್ಲ. ನಾನು ಕೆ ಆರ್ ಡಿ ಸಿಯಲ್ಲಿ ನಾನು ಕೆಲಸ ಮಾಡೋ ಸಂದರ್ಭದಲ್ಲಿ ಏಳು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿದನ್ನು ಗ್ರಾಮೀಣ ಭಾಗದ ಸಂಪರ್ಕ ಹೊಂದಿಸೋಂಥ ಸೇತುವೆಗಳು, ರಸ್ತೆಗಳನ್ನು ಮಂಜೂರಾತಿ ತಗೊಂಬಂದರು. ಅದುವೇ ಅನೇಕ ನಮ್ಮ ಕೆಲವು ಮುಖಂಡರ ಕಿರುಕುಳಗಳು ನನ್ನನ್ನು ಸತತವಾಗಿ ಎರಡೂವರೆ ಮೂರು ವರ್ಷ ಪಕ್ಷದಿಂದ ಮೌಖಿಕವಾಗಿ ಆದೇಶ ಕೊಟ್ಟು ನನ್ನನ್ನು ಹೊರಗಿಡುವಂತಾಯಿತು. ಅದೇ ಅನೇಕ ನಮ್ಮ ಪಕ್ಷದ ಆಂತರಿಕ ವಿಚಾರಗಳು ಇವೆಲ್ಲ. ಇನ್ಯಾರೋ ಒಬ್ಬ ವ್ಯಕ್ತಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನೀವು ಅರಸೀಕೆರೆನಲ್ಲಿ ಹೆಚ್ಚು ಚಟುವಟಿಕೆಯಾಗಿ ಇರಬಾರ್ದು ಅನ್ನೋಂಥ ನಿಬಂಧನೆಯನ್ನು ರಾಜ್ಯದವರು ಹಾಕಿದ ಪರಿಣಾಮ ಇವತ್ತು ನಾನು ತಲೆ ತಗ್ಗಿಸಬೇಕಾದಂಥ ಪರಿಸ್ಥಿತಿ ಬಂದಿದೆ. ನನಗೆ ಅನಿವಾರ್ಯವಾಗಿ ಟಿಕೆಟ್ ಸಿಕ್ತು. ಆದರೆ K R D C L ಉಪಾಧ್ಯಕ್ಷನಾಗಿ ಸಂದರ್ಭದಲ್ಲಿ ನಾನು ನಾನೂರು ಮನೆಗಳನ್ನು ಮಂಜೂರಾತಿ ಮಾಡಿಸ್ಕೊಂಡು ಸತತ ಒಂದೂವರೆ ವರ್ಷಗಳ ಕಾಲ ರಾಜೀವ್ ಗಾಂಧಿ ವಸತಿ ನಿಗಮ, ವಸತಿ ಇಲಾಖೆಯಲ್ಲಿ ಸೋಮಣ್ಣವ್ರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಹತ್ತಾರು ಸರಿ ನಾನು ಕೊಟ್ಟಂಥ ಇದನ್ನು ಪದೇ ಪದೇ ರಿಜೆಕ್ಟ್ ಆದಂಥ ಸಂದರ್ಭದಲ್ಲಿ ನಾನ್ನೂರು ಮನೆಗಳನ್ನು ಇವತ್ತು ಈ ಆಫೀಸಲ್ಲಿ ನಾನು ಮಂಜೂರು ಮಾಡಿಸ್ಕೊಂಡಂಥ ಮನೆಗಳಿವು. ಅದನ್ನು ಈ ಶಾಸಕರು ಈ ಶಾಸಕರು ಏನಾದರೂ ಒಂದು ಒತ್ತಡವನ್ನು ಹೇರಿ ಇ ಒಗೆ ಆ ಒಂದು ಮನೆಗಳನ್ನು ಮಂಜೂರಾತಿ ಮಾಡೋದನ್ನು ತಡೆದ್ರು. ಮತ್ತು ನಂತರ ದಿನದಲ್ಲೂ ಸಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಅಧಿಕಾರಿಗಳು ಅವರ ಒಂದು ಒಡನಾಟದಲ್ಲಿ ಇದ್ದಿದ್ದರಿಂದ ಅನೇಕ ಜನ ನಮ್ಮ ಕಾರ್ಯಕರ್ತರಿಗೆ, ಬಡವರಿಗೆ, ವಸತಿ ರಹಿತರಿಗೆ ಮನೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಹೋರಾಟವನ್ನು ಮಾಡಿದ್ದೀನಿ. ಅದು ಇವತ್ತು ಸಹ ಅದು ಏನದು ಸರಿಯಾದಂಥ ಉತ್ತರ ಕೊಡದಲ್ಲೇ ಪೆಂಡಿಂಗ್ ಇಟ್ಟಲ್ಲಿ ಕೂತಿದ್ದಾರೆ. ನಿರಂತರ ನಾವು ಅವರ ಒಂದು ಇದಕ್ಕೆ ಒತ್ತಾಯ ಮಾಡ್ತಲೇ ಇದ್ದೀವಿ. ಮತ್ತು ತಾಲೂಕಿನ ನಮ್ಮ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಸಾರ್ವಜನಿಕರಿಗೆ ನನ್ನ ಕೈಲಾದಂಥ ನನ್ನ ಇತಿಮಿತಿನಲ್ಲಿ ನನಗಿದ್ದಂಥ ಶಕ್ತಿ ಒಳಗಡೆ ಅದು ತಹಸೀಲ್ದಾರ್ ಆಫೀಸಲ್ಲಿ ಇರ್ಬೋದು, ಅದು ಕೆ ಇ ಬಿನಲ್ಲಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ನನಗಿದ್ದಂಥ ಶಕ್ತಿ ಮೀರಿ ನಾನು ಮೂರು ವರ್ಷಗಳ ಅವಧಿನಲ್ಲಿ ಒಂದು ದಿವಸ ನಾನೆಲ್ಲೂ ಕೂತಿದ್ದಿಲ್ಲ. ಸ್ವಾರ್ಥಕ್ಕೋಸ್ಕರ ನಾನು ಯಾವ ಕೆಲಸನೂ ಮಾಡ್ಕೊಂಡಿದ್ದಿಲ್ಲ. ನಮ್ಮ ರಾಜ್ಯ ನಾಯಕರ ಬಳಿ ಮತ್ತು ಸಚಿವರ ಬಳಿ, ಅನೇಕ ನಮ್ಮ ಅಕ್ಕಪಕ್ಕದ ನಮ್ಮ ಶಾಸಕರ ಬಳಿ ನಮ್ಮ ಕಾರ್ಯಕರ್ತರ ಮುಖಂಡರನ್ನ ಕರ್ಕೊಂಡೋಗಿ ನಾನು ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದೀನಿ. ಆದರೆ ನಾನು ಇದನ್ನು ಯಾವುದನ್ನು ಪ್ರಚಾರ ಮಾಡೋಕ್ಕೆ ಈ ಕೆಲಸ ನಾನು ಮಾಡಲಿಲ್ಲ. ಆದ್ದರಿಂದ ಅವರಿಂದ ನಾನು ಉತ್ತರ ಏನು ಕೊಡೋದು ಅಂದರೆ, ನನ್ನ ಅವಧಿನಲ್ಲಿ ನನ್ನ ಇತಿಮಿತಿನಲ್ಲಿ ನಾನು ಅನೇಕ ಕೆಲಸಗಳನ್ನು ನನ್ನ ಕೆ ಆರ್ ಡಿ ಸಿ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ನಾನು ಮಾಡಿದ್ದೀನಿ. ಆದರೆ ಸೀರೆ ಹಂಚೋ ಕೆಲಸ, ಪ್ರಚಾರ ಗಿಟ್ಸ್ಕೊಳ್ಳೋಂಥ ಕೆಲಸ, ಬೇರೆ ಬೇರೆ ಕೆಲಸ ಮಾಡೋಕ್ಕೆ ಯಾಕೆ ಆಗಲಿಲ್ಲ ಅಂತಂದರೆ, ನನಗೆ ರಾಜ್ಯ ನಾಯಕರ ಸೂಚನೆ, ಇಲ್ಲಿ ಬಂದಂಥ ಒಬ್ಬ ಕ್ಯಾಂಡಿಡೇಟ್ ಆಗಬೇಕು ಅಂತೇಳಿ ಬಂದಂಥ ಓಡಾಡ್ತಿದ್ದಂಥ ವ್ಯಕ್ತಿಯ ಮತ್ತು ಬೇರೆ ರೀತಿಯಲ್ಲಿ ಎಲ್ಲಿ ರಾಜ್ಯದಲ್ಲಿ ಆದಂಥ ಕೆಲವು ಘಟನೆಗಳ ಆಧಾರದಲ್ಲಿ ನನ್ನನ್ನು ನೀನು ಇಲ್ಲಿಗೆ ಸೀಮಿತವಾಗಿ ಇರಬೇಕು ಅನ್ನೋಂಥ ಒತ್ತಡವನ್ನು ಹಾಕಿ ಪಕ್ಷದಿಂದ ಹೊರಗಿಟ್ಲಾಯ್ತು. ಆದ್ರೆ ನಾನು ಪಕ್ಷದಲ್ಲೂ ಸಹ ಚಟುವಟಿಕೆ ಮಾಡೋದಕ್ಕೆ ಆಗಲಿಲ್ಲ. ಇಂಥ ಸನ್ನಿವೇಶದಲ್ಲಿ ನನಗೆ ಟಿಕೆಟ್ ಕೊಟ್ಟಿದ್ದರಿಂದ ನಾನು ಕಡಿಮೆ ಓಟ್ ಬಂದಿದೆ ಅಂತ ನಾನು ಅಂದ್ಕೊಂತೀನಿ ಬಿಟ್ಟರೆ, ನನ್ನಿಂದ ನಾನು ಯಾವುದು ಮಾನಹಾನಿ ಮಾಡ್ಕೊಳ್ಳೋಂಥ ಯಾವುದೇ ಒಂದು ನನ್ನ ಸಮಾಜದಲ್ಲಿ ಆಗ್ಬೋದು ಮತ್ತು ರಾಜಕೀಯ ಜೀವನದಲ್ಲಿ ಆಗ್ಬೋದು ಕಪ್ಪು ಚುಕ್ಕಿ ಇರೋಂಥ ಕೆಲಸ ನಾನು ಯಾವತ್ತೂ ಮಾಡಿಲ್ಲ. ಆದ್ದರಿಂದ ನೀವು ದಯಮಾಡಿ ತಿಳ್ಕೊಳ್ಳಿ, ನಿಮ್ಮ ಶಾಸಕರನ್ನ ಕೇಳಿ, ನಾನ್ನೂರು ಮನೆನ ಇವತ್ತು ಈ ಆಫೀಸಲ್ಲಿ ಕೇಳಿ, ನಾನ್ನೂರು ಮನೆಯನ್ನ ನಿಮ್ಮ ಶಾಸಕರ ಕೈಲಿ ಆಗಲಿಲ್ಲ. ಸತತ ಮೂರು ವರ್ಷ ಪ್ರಯತ್ನ ಪಟ್ಟರು. ಶಾಸಕರು ಹೇಳಿದ್ರು, ಆ ಸೋಮಣ್ಣ ಎರಡು ಕಡೆ ಸೋತ ಸರಿ ಆಯ್ತು ಅವನಿಗೆ, ನಾನು ಎಷ್ಟು ಸರಿ ಮನೆ ಕೇಳಿದ್ರು ಕೊಡಲ್ಲ, ನಿಂಗೆ ಮನೆ ಕೊಟ್ಟವನೆ ಅಂತ, ನಿಮಗೆ ಮನೆ ಕೊಟ್ಟವನೆ ಅಂತ ಬೇರೆ ಹತ್ರ ಮಾತಾಡ್ತಾ ಇದ್ರು ನನ್ನ ನನ್ನ ಎದುರುಗಡೆನೆ ಯಾವುದೋ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಒಂದು ಸಂದರ್ಭದಲ್ಲಿ. ಈ ಥರ ನನ್ನ ಕೈಲಾದಂಥ ಕೆಲಸಗಳನ್ನ ನಾನು ಮಾಡಿದ್ದೀನಿ. ಈ ಎರಡು ಆರೋಪಗಳು ನಮ್ಮ ನೈತಿಕತೆ ಬಗ್ಗೆ, ಮತ್ತು ನಮ್ಮ ಕೆ ಆರ್ ಡಿ ಸಿನಲ್ಲಿ ನಾನೇನು ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ಮತ್ತೆ ಸವಾಲು ಹಾಕಿದ್ದಾರೆ. ಮನೆಯನ್ನು ಕಿತ್ಕೊಂತೀನಿ ನಾನು, ನಿಮಗೆ ಮಾನನಷ್ಟ ಮೊಕದ್ದಮೆ ಹೂಡ್ತೀನಿ ಅಂತೇಳಿ. ಅನೇಕ ಜನ ಅವ್ರ ಜೊತೆಲಿ ಕುತ್ಕೊಂಡಿರೋಂಥ ಸದಸ್ಯರು, ಅದರಲ್ಲಿ ಯಾರು ದುಡ್ಡು ಇಸ್ಕೊಂಡಿಲ್ಲ ಅವ್ರನ್ನ ಮುಂದ್ಗಡೆ ಕೂರಿಸಿ ಅವ್ರ ಹತ್ರ ಮಾತಾಡ್ಸಿರ್ತಕ್ಕಂಥದ್ದು. ಆದರೆ ನಮಗೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಇವರು ಏನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ, ಯಾವುದೋ ಒಬ್ಬ ಶೆಟ್ರು ಹುಡುಗನ ಇಟ್ಕೊಂಡು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಸಿ ಎ ಜಾಗ ನುಂಗಿರ್ತಕ್ಕಂಥದ್ದು, ರಾಜಕಾಲುವೆಗಳನ್ನು ನುಂಗಿರ್ತಕ್ಕಂಥದ್ದು, ಅನೇಕ ಅಕ್ರಮಗಳಲ್ಲಿ ಇವರು ಭಾಗಿಯಾಗಿದ್ದಾರೆ. ನನ್ನ ಮೇಲೆ ಯಾವ್ದಾದ್ರು ಒಂದು ಹಣದ ದುರುಪಯೋಗ ಆಗಿದೆ, ಅಧಿಕಾರದ ದುರುಪಯೋಗ ಆಗಿದೆ. ನಾನು ಜೆ ಡಿ ಎಸ್ ಅಲ್ಲಿದ್ದೀನಿ, ಇಬ್ರಾಹಿಂ ಬಣ ಅಂತೇಳಿ ಕೆಲವು ನಗರದ ಪ್ರಥಮ ಪ್ರಜೆಯಾಗಿ ಸುಳ್ಳುಗಳನ್ನು ಹೇಳಿದ್ರು. ನಾವು ಅದಕ್ಕೆ ಪ್ರತಿಯಾಗಿ ಈ ಥರ ಸುಳ್ಳುಗಳನ್ನು ಹೇಳೋಂಥ ಅವಶ್ಯಕತೆ ಇಲ್ಲ. ಕಾನೂನು ನಡಿನಲ್ಲಿ ನಿಮ್ಗೆ ಅವಕಾಶ ಇದ್ದರೆ ನೀವು ನಗರಸಭಾ ಅಧ್ಯಕ್ಷ ಆಗಿದ್ದೀರಾ, ಸುಮ್ಮನಿರಿ, ನೀವು ಆಗಿದ್ದೀರಾ, ತಪ್ಪೋ ಸರಿನೋ ನೀವು ಆಗಿದ್ದೀರಾ, ಅದು ಕಾನೂನಿದೆ, ಮುಂದಿನ ಕಾನೂನು ಅದೇನು ಕ್ರಮ ತಗೊಂತೈತೆ ಅದೇನಾಗುತ್ತೆ. ಅದು ಬಿಟ್ಟು ನೀವು ಸುಳ್ಳು ಹೇಳ್ಕೊಂಡು ನಾನಿನ್ನೂ ದಳದಲ್ಲೇ ಇದ್ದೀನಿ, ನನಗೂ ಕಾಂಗ್ರೆಸ್ಗೂ ಸಂಬಂಧನೇ ಇಲ್ಲ ಅಂತೇಳಿ ಬೇ ಹೇಳಿದ್ದನ್ನು ನಾವು ಖಂಡಿಸಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವು. ಆ ಸಂದರ್ಭದಲ್ಲಿ ನಗರದ ಜನ ಮಾತಾಡೋ ಅಂಥ ಸಂಗತಿಗಳನ್ನು ಮತ್ತು ಆ ಹಿಂದೆ ಅವರಾದಂಥ ಅವರ ಅವಧಿನಲ್ಲಿ, ಅವರ ಅಧ್ಯಕ್ಷ ಆದಂಥ ಅವಧಿನಲ್ಲಿ ನಮಗೂ ಒಂದು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಾವುಗಳು ಅವರು ಅಧಿಕಾರದಿದ್ದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅನೇಕ ಭ್ರಷ್ಟಾಚಾರದ ಭ್ರಷ್ಟಾಚಾರದ ಪ್ರಕರಣಗಳನ್ನು ಪ್ರಸ್ತಾಪ ಮಾಡಿದ್ದು. ಜೊತೆಗೆ ಅರಸೀಕೆರೆ ತಾಲೂಕಿನ ಜನ ಏನು ಇವರನ್ನ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಇತ್ತು ಅನ್ನೋದನ್ನು ನಾನು ಸೂಚ್ಯವಾಗಿ ತಿಳಿಸಿದೆ. ಅದಕ್ಕೆ ಅವರೊಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನನ್ನ ಮೇಲೆ ಕೆಲವು ಅನೇಕ ಆರೋಪಗಳನ್ನು ಮಾಡಿ ನನಗೆ ಧಮಕಿ ಹಾಕೋ ರೀತಿಯಲ್ಲಿ ಹುಷಾರ್ ಅಂತೇಳಿ ವಾರ್ನಿಂಗ್ ಕೊಟ್ಟು ನಿಮ್ಮ ಮನೆಯೇ ಕಿತ್ಕೊಂಡ್ಬಿಡ್ತೀವಿ ನಾವು, ಮಾನನಷ್ಟ ಮೊಕದ್ದಮೆ ಹಾಕಿ ಅಂತೇಳಿ ನನ್ನ ಮೇಲೆ ಕೆಲವು ಆರೋಪಗಳನ್ನು ಅವರು ಮಾಡಿದರು. ಅದರದ ಅದರಲ್ಲಿ ಮೊದಲನೇದಾಗಿ ನಿಮ್ಗೆ ಯಾವ ನೈತಿಕತೆ ಇದೆ, ನಿಮ್ಮ ಇತಿಹಾಸ ಎಲ್ಲ ನನಗೆ ಗೊತ್ತು ಅಂತೇಳಿ ನನ್ನ ಮೇಲೆ ಒಂದು ಆರೋಪ ಮಾಡಿದರು. ಎರಡನೇದಾಗಿ ನಾನು ಕಳೆದ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಬೇರೆ ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಅತಿ ಕಡಿಮೆ ಓಟ್ ತಕ್ಕಂಡ್ರಿ, ಒಂದು ದೊಡ್ಡ ಸಮಾಜದ ಸೇರಿದವರಾಗಿ ನೀವು ಅಂತೇಳಿ ನಮ್ಮನ್ನು ಹೀಯಾಳಿಸಿ ಹೇಳಿರೋಂಥದ್ದು. ಮತ್ತು ಜೊತೆಗೆ ಕೆ ಆರ್ ಡಿ ಸಿಯಲ್ಲಿ ನೀವು ಉಪಾಧ್ಯಕ್ಷ ಆಗಿರೋ ಸಂದರ್ಭದಲ್ಲಿ ಏನು ಕೆಲಸ ಮಾಡೋದಲ್ಲಿ ಎ ಸಿ ಕಾರಲ್ಲಿ ಓಡಾಡ್ಕೊಂಡಿದ್ರಿ, ಯಾವುದು ಏನು ನಮಗೆ ಕೆಲಸ ಆಗಲಿಲ್ಲ ನೀವು ಅಂತೇಳಿ ನೀವು ಒಂದು ಆರೋಪವನ್ನು ಮಾಡಿದ್ದಾರೆ. ಮತ್ತು ಇನ್ನೊಂದು ಪ್ರಮುಖವಾದಂಥ ಆರೋಪ ಅವರು ಮಾಡಿರ್ತಕ್ಕಂಥದ್ದು, ನಗರಸಭೆಯಲ್ಲಿ ನಾನು ಮೀಟಿಂಗ್ ತಗೊಳ್ಳಿಲ್ಲ.
ಒಂದು ನಿಮಿಷ. ಹೇಳಿ ಸರ್. ಹೇಳಿ ಸರ್.
ಇಷ್ಟ ವಿಚಾರಗಳಿಗೆ ಒಂದು ನಗರಸಭಾ ಅಧ್ಯಕ್ಷರಾಗಿದ್ದರಿಂದ ನಾನೊಬ್ಬ ವಿರೋಧ ಪಕ್ಷದಲ್ಲಿರೋದು ಮತ್ತು ನಾನೊಬ್ಬ ನಾಗರಿಕನಾಗಿ ಕೆಲವು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬಂತಿರ್ತಕ್ಕಂಥ ಕೆಲವು ಆರೋಪಗಳನ್ನು ಉತ್ತರ ಕೊಡಿ ಅನ್ನೋ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಆದರೆ ನನ್ನ ನೈತಿಕತೆ ಬಗ್ಗೆ, ನನ್ನ ಇತಿಹಾಸದ ಬಗ್ಗೆ ಅವರು ಕೇಳಿದ್ದಾರೆ. ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು ಅನ್ನೋಂಥ ದೃಷ್ಟಿಯಿಂದ ನಾನು ಈ ಸುದ್ದಿಗೋಷ್ಠಿಯನ್ನು ನಮ್ಮೆಲ್ಲ ಮುಖಂಡರು, ನಮ್ಮ ಹೊಸದಾಗಿ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಯತೀಶ್ ಅವರು ಮತ್ತು ಅವಿನಾಶ್ ನಾಯ್ಡು ಅವರು ಎಲ್ಲರೂ ಒಳ ಒಟ್ಟಿಗೆ ಮಾಡಬೇಕು ಅನ್ನೋಂಥ ತೀರ್ಮಾನಕ್ಕೆ ಬಂದು ನಾನಿಷ್ಟೇ ಹೇಳೋದು, ನನ್ನ ಇತಿಹಾಸ, ನಾನು ಸುಮಾರು ಮೂವತ್ತು ವರ್ಷ ಆಯಿತು ಅರಸೀಕೆರೆಗೆ ಕೊಬ್ಬರಿ ಮಂಡಿ ಮಾಡ್ಕೊಂಡು ನಾನು ನಿರಂತರ ಒಂದು ಇಪ್ಪತ್ತೈದು ವರ್ಷದಿಂದಲೂ ಸಹ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಅದು ಮಠಮಾನ್ಯಗಳಿರ್ಬೋದು, ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ನನ್ನೆಲ್ಲ ಒಂದು ಚಟುವಟಿಕೆಗಳಲ್ಲಿ ಇವತ್ತು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಕಳೆದ ಹದಿನೈದು ವರ್ಷದಿಂದ ಬಿ ಜೆ ಪಿನಲ್ಲಿ ಗುರುತಿಸ್ಕೊಂಡು ಬಿ ಜೆ ಪಿಯ ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿಯಾಗಿ, ಜಿಲ್ಲಾ ಉಪಾಧ್ಯಕ್ಷನಾಗಿ, ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಜಿಲ್ಲಾ ಪಂಚಾಯತ್ನಲ್ಲಿ ನಿಂತ್ಕೊಂಡು ನಾನು ಸುಮಾರು ಎಂಟು ಸಾವಿರ ಓಟನ್ನು ತಗೊಂಡು.